ಹಳೆ ಮೈಸೂರು ಭಾಗದಲ್ಲಿ ಒಂದಾನೊಂದು ಕಾಲದಲ್ಲಿ ಜೆಡಿಎಸ್ನ ಭದ್ರ ಕೋಟೆಯಾಗಿದ್ದಂಥ ಅದೇ ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ಎಲ್ಲವನ್ನ ಕೂಡ ಛಿದ್ರ ಮಾಡ್ತಾ ಬಂದಿದೆ. ಬಟ್ ಈಗ ಮತ್ತೊಮ್ಮೆ ಅದೇ ಭಾಗದಲ್ಲಿ ಪಕ್ಷ ಸಂಘಟನೆ ಆಗಬೇಕು, ಜೆಡಿಎಸ್ ಅನ್ನ ಮತ್ತಷ್ಟು ಗಟ್ಟಿಗೊಳಿಸಬೇಕು ಆ ಭಾಗದಲ್ಲಿ ಅಂತ ದೇವೇಗೌಡರು ಪ್ಲಾನ್ ಮಾಡ್ಕೊಳ್ತಿದ್ದಾರಂತೆ. ಹಳೆ ಮೈಸೂರು ಭಾಗದಲ್ಲಿ ಪಕ್ಷ ಸಂಘಟನೆಗೆ ಪ್ಲಾನಿಂಗ್ ಆಗ್ತಾ ಇದೆ. ಪಕ್ಷ ಸಂಘಟನೆಯನ್ನ ಚುರುಕು ಮಾಡೋದಕ್ಕೆ ಜೆಡಿಎಸ್ ಸಿದ್ಧತೆ ಮಾಡ್ಕೊಳ್ತಾ ಇದೆ. ಬಿಜೆಪಿ ಜೊತೆಗೆ ಮೈತ್ರಿ ಮುಂದುವರೆದ್ರೂ ಕೂಡ ಹೆಚ್ಚು ಸ್ಥಾನ ಗೆಲ್ಲುವುದಕ್ಕೆ ಸರ್ಕಸ್ ಆಗ್ತಾ ಇದೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಈಗಿನಿಂದಲೇ ದಳಪತಿಗಳು ಸಿದ್ಧತೆ ಮಾಡ್ಕೊಳ್ತಿದ್ದಾರಂತೆ. ಜಿಟಿ ದೇವೇಗೌಡರನ್ನ ಮನವೊಲಿಸುವುದಕ್ಕೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರೇ ಮುಂದಾಗ್ತಿದ್ದಾರೆ. ಸಾರಾ ಮಹೇಶ್ ಮೂಲಕ ಜಿಟಿ ದೇವೇಗೌಡರ ಅಸಮಾಧಾನವನ್ನ ಬಗೆಹರಿಸೋದಕ್ಕೆ ದೇವೇಗೌಡರು ಮುಂದಾಗ್ತಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಬಟ್ ಜಿ ಟಿ ದೇವೇಗೌಡರು ಒಪ್ಕೊಳ್ತಾರ ಮನವೊಲಿಕೆಗೆ ಅನ್ನೋದು ಸದ್ಯ ಇರುವಂತಹ ಕುತೂಹಲ. ಯಾಕಂದ್ರೆ ನಮಗೂ ನಿಮಗೂ ಗೊತ್ತು, ಜಿ ಟಿ ದೇವೇಗೌಡರು ಪಕ್ಷದಿಂದ ಬಹಳ ಬಹಳ ಅಂತರ ಕಾಯ್ದುಕೊಂಡ್ಬಿಟ್ಟಿದ್ದಾರೆ. ಅಂದ್ರೆ ಅವರ ದೇಹ ಮಾತ್ರ ಜೆಡಿಎಸ್ ಪಕ್ಷದಲ್ಲಿದೆ, ಮನಸ್ಸು ಆಲ್ರೆಡಿ ಕಾಂಗ್ರೆಸ್ ಪಾಳೆಯದಲ್ಲಿದೆ ಅನ್ನುವಂತಹ ಮಾತುಗಳು, ಚರ್ಚೆಗಳು ಈ ಹಿಂದಿನಿಂದಲೂ ಕೂಡ ಕೇಳೋದಕ್ಕೆ ಸಿಗ್ತಾ ಇತ್ತು. ಬಹಿರಂಗವಾಗಿ ಹಲವು ವೇದಿಕೆಗಳಲ್ಲಿ ಜಿ ಟಿ ದೇವೇಗೌಡರು ಅದನ್ನ ಪ್ರಸ್ತಾಪ ಕೂಡ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ದೊಡ್ಡ ಮಟ್ಟದ ಕುತೂಹಲ ಇರೋದು ದೇವೇಗೌಡರ ಮನವೊಲಿಕೆಗೆ ಮನವೊಲಿಕೆಗೆ ಜಿ ಟಿ ದೇವೇಗೌಡರು ಒಪ್ಕೊಳ್ತಾರಾ ಅಂತ. ಅದು ಸಾರಾ ಮಹೇಶ್ ಅವರ ಮುಖಾಂತರ ಅವ್ರನ್ನ ಮನವೊಲಿಸಬೇಕು, ಆ ಮೂಲಕ ಪಕ್ಷ ಸಂಘಟನೆ ಆ ಭಾಗದಲ್ಲಿ ಆಗಬೇಕು, ಮತ್ತೊಮ್ಮೆ ಹಳೆ ಮೈಸೂರು ಭಾಗದಲ್ಲಿ ಹಿಡಿತವನ್ನ ಕೈಗೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಜೆ ಜೆ ಡಿ ಎಸ್ನ ವರಿಷ್ಠರು ಪ್ಲಾನಿಂಗ್ ಗಳನ್ನ ಮಾಡ್ಕೊಳ್ತಿದ್ದಾರಂತೆ. ಬಟ್ ಕಾದ್ ನೋಡ್ಬೇಕು ಎಷ್ಟರ ಮಟ್ಟಿಗೆ ಅದು ವರ್ಕೌಟ್ ಆಗುತ್ತೆ ಅಂತ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ದುರ್ಗೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದುರ್ಗೇಶ್, ಈಗ ಎಷ್ಟೇ ಮನವೊಲಿಕೆ ಮಾಡ್ತೀವಿ ಅಂತ ಅಂದ್ರೂ ಕೂಡ ಜಿ ಟಿ ದೇವೇಗೌಡರು ಒಪ್ಕೊಳ್ತಾರಾ ಅನ್ನೋದು ಪ್ರಶ್ನೆ. ನಾನು ಆರಂಭದಲ್ಲೇ ಹೇಳ್ತಾ ಇದ್ದೆ, ದೇಹ ಮಾತ್ರ ಜೆ ಡಿ ಎಸ್ ಅಲ್ಲಿದೆ, ಮನಸ್ಸು ಆಲ್ರೆಡಿ ಕಾಂಗ್ರೆಸ್ ಪಾಳ್ಯದಲ್ಲಿದೆ ಅನ್ನುವಂಥ ಚರ್ಚೆಗಳು ಹಲವು ಬಾರಿ ಹಲವು ರೀತಿಯಲ್ಲಿ ಜಿ ಟಿ ದೇವೇಗೌಡರ ವಿಚಾರಗಳಲ್ಲಿ ನಾವೆಲ್ಲ ನೋಡಿದ್ದೀವಿ, ಕೇಳಿದ್ದೀವಿ ಕೂಡ. ಸೊ ಎಷ್ಟರ ಮಟ್ಟಿಗೆ ಈ ಪ್ಲಾನಿಂಗ್ ವರ್ಕೌಟ್ ಆಗುತ್ತೆ ಅಂತ?
ಎಸ್ ಶ್ರುತಿ, ಜಿ ಟಿ ದೇವೇಗೌಡರು ಒಂದು ಕಾಲು ಹೊರಗೆ ಇಟ್ಟಿದ್ದಾರೆ ಅನ್ನುವಂಥ ಮಾತುಗಳು ಜೆಡಿಎಸ್ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಆದ್ರೆ ಜೆಡಿಎಸ್ ನಿಂದ ಜಿ ಟಿ ದೇವೇಗೌಡರು ಹೊರಗೆ ಹೋಗೋದಿಲ್ಲ ಅನ್ನುವಂಥದ್ದು ಕೂಡ ಬಹಳಷ್ಟು ಅಚ್ಚರಿ ಮೂಡಿಸ್ತಾ ಇದೆ. ಯಾಕಂದ್ರೆ ಸಾಕಷ್ಟು ಪಕ್ಷ ಸಂಘಟನೆ ವಿಚಾರದಲ್ಲಿ ಆ ದೇವೇಗೌಡರು ಸಾಕಷ್ಟು ತಂತ್ರವನ್ನ ಮಾಡ್ತಿದ್ದಾರೆ. hd kumaraswamy ಮತ್ತು ರೇವಣ್ಣ, nikhil kumaraswamy ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸವನ್ನ ಮಾಡ್ತಿದ್ದಾರೆ. ಆದ್ರೆ ಜಿ ಟಿ ದೇವೇಗೌಡರು ಅಸಮಾಧಾನ ಇರೋದು ಯಾವ ವಿಚಾರಕ್ಕೆ ಅಂತಂದ್ರೆ ವಿರೋಧ ಪಕ್ಷದ ನಾಯಕ ಸ್ಥಾನವನ್ನ ಕೊಡಲಿಲ್ಲ, ಜೆಡಿಎಸ್ ನಲ್ಲಿ ತನಗೆ ಸ್ಥಾನಮಾನಗಳು ಸಿಗ್ತಿಲ್ಲ ಅನ್ನುವಂತ ಅಸಮಾಧಾನ ಇರುವಂತದ್ದು. ಈ ನಿಟ್ಟಿನಲ್ಲಿ ದೇವೇಗೌಡರು ಇದೊಂದು ತಂತ್ರವನ್ನ ಹೂಡುವ ಮೂಲಕ, ಒಂದು ದೊಡ್ಡ ಹುದ್ದೆಯನ್ನ ಕೊಡುವ ಮೂಲಕ ಅವರಿಗೆ ಪಕ್ಷಕ್ಕೆ ಮತ್ತೆ ಕರೆ ಮರ ಆಕ್ಟಿವ್ ಆಗಲು ಕೆಲಸವನ್ನ ಮಾಡ್ತಾರೆ ಅನ್ನುವಂಥದ್ದು ಕೂಡ ಬಹಳಷ್ಟು ಚರ್ಚೆ ಆಗ್ತದೆ. ಸಾರಾ ಮಹೇಶ್ ಅವರ ಮೂಲಕ ಈ ಒಂದು ತಂತ್ರವನ್ನ ಹೂಡೋದಕ್ಕೂ ಕಾರಣ ಏನಂತಂದ್ರೆ, ಮೊನ್ನೆ ಮೊನ್ನೆ ಅಷ್ಟೇ ದೇವೇಗೌಡರು ಸಾರಾ ಮಹೇಶ್ ಅವರ ಮನೆಗೆ ಹೋಗಿದ್ರು. ಮೈಸೂರಿನಲ್ಲಿ ಅವರ ಮಗಳ ಮದುವೆಯ ಹಿಂದಿನ ದಿನ ಹೋಗಿ ಊಟವನ್ನ ಮಾಡ್ಕೊಂಡು ಈ ಒಂದು ಜಿ ಟಿ ದೇವೇಗೌಡರನ್ನ ಹೇಗಾದ್ರೂ ಮಾಡಿ ವಾಪಸ್ ಕರ್ಕೊರ್ಬೇಕು, ಹಳೆ ಮೈಸೂರು ಭಾಗದಲ್ಲಿ ನಮಗೆ ಸ್ಥಾನಗಳು ಸಿಗಬೇಕು ಅಂದ್ರೆ ಜಿ ಟಿ ಡಿಯ ಬೆಂಬಲ ಸಿಗ್ಲೇಬೇಕು, ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸವನ್ನ ಮಾಡೋಣ, ಅವರನ್ನ ಮನವೊಲಿಸುವ ಕೆಲಸವನ್ನ ಮಾಡೋಣ ಎನ್ನುವ ತಂತ್ರಕ್ಕೆ ಮುಂದಾಗಿದ್ದಾರೆ. ಅದ್ರ ಜೊತೆಗೆ ಏನು ಹಳೆ ಮೈಸೂರು ಭಾಗದಲ್ಲಿ ಅವರ ಪುತ್ರ ಹರೀಶ್ ಗೌಡ ಶಾಸಕರಾಗಿದ್ದಾರೆ, ಜಿ ಟಿ ದೇವೇಗೌಡರು ಶಾಸಕರಾಗಿದ್ದಾರೆ. ಈಗಾಗಲೇ ಜಿ ಟಿ ಹರಿ ಹರೀಶ್ ಗೌಡ ಅವರಿಗೆ ಈಗಾಗಲೇ ಒಂದು ವಿಧಾನ ಪರಿಷತ್ನ ಸಚೇತಕ ಸ್ಥಾನವನ್ನು ಕೊಟ್ಟಿರುವುದು. ಅದರ ಜೊತೆಗೆ ಜಿ ಟಿ ದೇವೇಗೌಡರಿಗೆ ಎಲ್ಲ ಪಕ್ಷದಲ್ಲಿ ಯಾವ ರೀತಿಯ ಸ್ಥಾನಮಾನಗಳು ಸಿಗಬೇಕು ಎಲ್ಲವನ್ನೂ ಕೂಡ ನೋಡಿಕೊಳ್ಳೋಣ ಅನ್ನೋ ನಿಟ್ಟಿನಲ್ಲಿ ಒಂದು ಪ್ಲಾನ್ ಅನ್ನು ಮಾಡಿದ್ದಾರೆ. ಹೀಗಾಗಿ ಹಳೆ ಮೈಸೂರು ಭಾಗದಲ್ಲಿ ಮುಂಬರುವ ಸ್ಥಳೀಯ ಚುನಾವಣೆಗಳನ್ನ ಟಾರ್ಗೆಟ್ ಅನ್ನ ಮಾಡಿಕೊಂಡು ದೇವೇಗೌಡರು ಈ ಒಂದು ತಂತ್ರವನ್ನ ಮಾಡ್ತಾರೆ.
Okay
ಕುಮಾರಸ್ವಾಮಿ ಅವರು ಈಗಾಗಲೇ ಕೇಂದ್ರಕ್ಕೆ ಹೋಗಿದ್ದಾರೆ. ಹೀಗಾಗಿ ರಾಜ್ಯದತ್ತ ಅವರಿಗೆ ಸಾಕಷ್ಟು ಸಮಯವನ್ನು ಕೊಡೋಕಾಗ್ತಿಲ್ಲ. ಇತ್ತ ನಿಖಿಲ್ ಕುಮಾರಸ್ವಾಮಿಗೆ ಅನುಭವದ ಕೊರತೆ ಇರೋದ್ರಿಂದ ಪಕ್ಷವನ್ನ ಮತ್ತೆ ಸಂಘಟನೆ ಮಾಡಬೇಕಾದ್ರೆ ಇಲ್ಲಿ G T ದೇವೇಗೌಡರ ಬೆಂಬಲ ಬೇಕಾಗುತ್ತೆ.
hmm yes
ಈ ನಿಟ್ಟಿನಲ್ಲಿ ಈ ಒಂದು ತಂತ್ರವನ್ನ ದೇವೇಗೌಡರು ಹೂಡಿರುವಂತದ್ದು. ಸಾರಾ ಮಹೇಶ್ ಅವರ ಮೂಲಕ ಹಳೆ ಮೈಸೂರು ಭಾಗ, ಅದರಲ್ಲೂ ಕೂಡ ಹಾಸನ ಈ ಭಾಗದಲ್ಲಿ ಸ್ಥಳೀಯ ಸಂಸ್ಥೆಗಳನ್ನ ಗೆಲ್ಲುವ ಮೂಲಕ ಏನು ತಮ್ಮ ಬಲವನ್ನ ಹೆಚ್ಚಿಸಿಕೊಳ್ಳೋದ್ರ ಜೊತೆಗೆ ಇತ್ತ ಏನು ಹಳೆ ರಾಜ್ಯದಂತ ಪಕ್ಷ ಸಂಘಟನೆ ಕೂಡ ಈ ಒಂದು ಜೂನ್ ವಾರ ಮೊದಲ ವಾರದಲ್ಲಿ ಒಂದು ಪ್ರವಾಸವನ್ನ ಕೈಗೊಳ್ತಿದ್ದಾರೆ.
okay
ಹೀಗಾಗಿ ಪಕ್ಷಕ್ಕೆ ಬಲವನ್ನ ತುಂಬಬೇಕಾದ ನಾಯಕರ ಮನವೊಲಿಸುವ ಕೆಲಸವನ್ನ ಮಾಡ್ತಿರುವಂತದ್ದು. hd kumaraswamy ಅವರು ಕೂಡ ಇದಕ್ಕೆ ಸಾಕಷ್ಟು ಬೆಂಬಲವನ್ನ ಕೊಡೋದಕ್ಕೆ ಮುಂದಾಗಿದ್ದಾರೆ. ಯಾಕಂತಂದ್ರೆ ರಾಜ್ಯದಲ್ಲಿ ಪಕ್ಷ ಇರಬೇಕು, ಪಕ್ಷ ಇದ್ರೇನೆ ಒಂದು ಏನು ತಮ್ಮೆಲ್ಲ ಸ್ಥಾನಕ್ಕೆ ಗೌರವ ಬರುವಂತದ್ದು.
correct. Okay Durgesh, ಕಾದ್ ನೋಡೋಣ ಜೆಡಿಎಸ್ನ ವರಿಷ್ಠರು ಎಷ್ಟು.
ಶ್ರುತಿ.